ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿದ ನಂತರ ಜನಕನು ಮಾಡಿದ ಪ್ರತಿಜ್ಞೆಯಂತೆಯೇ ಸೀತೆಯನ್ನು ಶ್ರೀರಾಮನಿಗೆ ಒಪ್ಪಿಸಲು ವಿವಾಹದ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿರುವನು. ಅದಕ್ಕೂ ಮುನ್ನವೇ ವಿಶ್ವಾಮಿತ್ರರು ನೀಡಿದ ಅಪ್ಪಣೆಯಂತೆ ಆ ದಶರಥ ಮಹಾರಾಜನಿಗೆ ವಿವಾಹಕ್ಕೆ ಬರಲು ಹಾಗೂ ಮದುವೆಗೆ ಒಪ್ಪಿಗೆಯನ್ನು ಕೊಡಲು ಆಮಂತ್ರಣವನ್ನು ಕಳಿಸಿರುವನು. ಜನಕನ ದೂತರು ಶ್ರೀರಾಮಚಂದ್ರನ ಪಾವನಪುರಿ ಅಯೋಧ್ಯೆಯನ್ನು ಮುಟ್ಟಿದರು. ಆ ಸುಂದರ ನಗರವನ್ನು ಕಂಡು ಅವರು ಹರ್ಷಿತರಾದರು. ರಾಜದ್ವಾರದ ಬಳಿಗೆ ಹೋಗಿ ಅವರು ಸುದ್ದಿ ಮುಟ್ಟಿಸಿದರು. ಅದನ್ನು ಕೇಳಿದ ದಶರಥ ಮಹಾರಾಜರು ಅವರನ್ನು ಒಳಗೆ ಬರಮಾಡಿಕೊಂಡರು. ದೂತರು ಮಹಾರಾಜರಿಗೆ ವಂದಿಸಿ ತಾವು ತಂದ ಆಹ್ವಾನ ಪತ್ರಿಕೆಯನ್ನು ನೀಡಿದರು. ಸಂತುಷ್ಟನಾದ ರಾಜನು ತಾನೇ ಎದ್ದು ಅದನ್ನು ತೆಗೆದುಕೊಂಡನು. ಅದನ್ನು ಓದುವಾಗ ಅವನ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿಹೋಯಿತು. ಮೈ ರೋಮಾಂಚಿತವಾಯಿತು. ಎದೆಯು ಆನಂದದಿಂದ ತುಂಬಿಹೋಯಿತು. ಕೋಸಲಪತಿಯ ಹೃದಯದಲ್ಲಿ ಶ್ರೀರಾಮ ಲಕ್ಷ್ಮಣರು ತುಂಬಿದ್ದಾರೆ. ಕೈಯಲ್ಲಿ ಶುಭಾಹ್ವಾನ ಪತ್ರಿಕೆ ಇದೆ. ಪ್ರೇಮಾಧಿಕ್ಯದಿಂದ ಅದನ್ನು ನೋಡುತ್ತಿರುವ ದಶರಥನ ಕಂಠವು ಬಿಗಿಯಿತು. ಅನಂತರ ಧೈರ್ಯ ತಳೆದು ಅರಸನು ಪತ್ರಿಕೆಯನ್ನು ಓದಿದನು. ಆ ಶುಭವಾರ್ತೆಯನ್ನು ಕೇಳಿ ಸಭಾಸದರು ಹರ್ಷಿತರಾದರು. ಭರತನು ತನ್ನ ತಮ್ಮ ಶತ್ರುಘ್ನ ಹಾಗೂ ಗೆಳೆಯರೊಂದಿಗೆ ಆಡುತ್ತಿದ್ದ. ಈ ಸುದ್ದಿ ಕೇಳಿ ಆತನು ಅಲ್ಲಿಗೆ ಓಡಿಬಂದು ಸಂಕೋಚದಿಂದ ಪ್ರೇಮದಿಂದ ಕೇಳುತ್ತಾನೆ, ಅಪ್ಪಾಜಿ, ಈ ಕಾಗದ ಎಲ್ಲಿಂದ ಬಂದಿದೆ? ಒಕ್ಕಣೆಯನ್ನು ಕೇಳಿ ಈರ್ವರು ಸೋದರರು ಪುಲಕಿತರಾದರು. ಅವರ ಪ್ರೀತಿ ಎದೆಯಲ್ಲಿ ಹಿಡಿಸಲಾರದಾಯಿತು. ಭರತನ ಈ ಪವಿತ್ರ ಪ್ರೇಮವನ್ನು ಕಂಡು ಇಡೀ ಸಭೆ ವಿಶೇಷವಾಗಿ ಹರ್ಷಿತವಾಯಿತು. ಆಗ ರಾಜನು ದೂತರನ್ನು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಅವರಲ್ಲಿ ಮೃದು ಮಧುರವಾಗಿ ಕೇಳಿದನು, ಅಯ್ಯ, ನಮ್ಮ ಮುದ್ದು ಕಂದಮ್ಮಗಳಿಬ್ಬರು ಕ್ಷೇಮ ತಾನೆ? ನೀವು ಅವರನ್ನು ಕಣ್ಣಾರೆ ಕಂಡಿರುವಿರಾ? ತಿಳಿಸಿರಿ. ಅವರು ಶ್ಯಾಮಲ ಗೌರವರ್ಣದವರು, ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದಿರುವರಲ್ಲ. ಇನ್ನು ಕಿಶೋರಾವಸ್ಥೆಯಲ್ಲಿದ್ದು ವಿಶ್ವಾಮಿತ್ರ ಮುನಿಗಳೊಂದಿಗೆ ಇದ್ದಾರಲ್ಲವೇ? ನಿಮಗೆ ಅವರ ಗುರುತು ಇದ್ದರೆ ಅವರ ಸ್ವಭಾವವನ್ನು ಹೇಳಿರಿ. ಹೀಗೆ ರಾಜನು ಪ್ರೇಮದಿಂದ ಪದೇ ಪದೇ ಅವರನ್ನು ಕೇಳಿದನು. ವಿಶ್ವಾಮಿತ್ರರು ಅವರನ್ನು ಕರೆದುಕೊಂಡು ಹೋದ ಮೇಲೆ ಇಂದೇ ಅವರ ಕುರಿತು ನಿಜವಾದ ಕ್ಷೇಮ ಸಮಾಚಾರ ಸುದ್ದಿ ನನಗೆ ಮುಟ್ಟಿದೆ. ಜನಕ ಮಹಾರಾಜನು ಅವರನ್ನು ಹೇಗೆ ಗುರುತಿಸಿದ?
ಅರಸನ ಈ ಪ್ರೇಮಪೂರ್ಣ ಮಾತುಗಳನ್ನು ಕೇಳಿ ದೂತರು ಮುಗುಳ್ನಗೆ ಬೀರಿ ಹೇಳತೊಡಗಿದರು. ಓ ರಾಜಕುಲ ಶಿರೋಮಣಿಯೇ, ಕೇಳಿರಿ. ವಿಶ್ವಕ್ಕೆ ಅಲಂಕಾರ ಪ್ರಾಯರಾದ ರಾಮ ಲಕ್ಷ್ಮಣರಂತಹ ಕುಮಾರರನ್ನು ಪಡೆದ ನಿಮ್ಮಂತಹ ಧನ್ಯರು ಯಾರಿದ್ದಾರೆ? ಪುರುಷ ಸಿಂಹರು ವಿಶ್ವಜ್ಯೋತಿಯೂ ಆದ ನಿಮ್ಮ ಮಕ್ಕಳ ವಿಷಯವಾಗಿ ಏನು ಹೇಳುವುದು? ಅವರ ಕೀರ್ತಿ ಶೋಭೆಯ ಮುಂದೆ ಚಂದ್ರನು ಮಲಿನವಾಗಿ ಹೋಗುತ್ತಾನೆ. ಅವರ ಪ್ರತಾಪದ ಮುಂದೆ ಸೂರ್ಯನು ತಣ್ಣಗಾಗುತ್ತಾನೆ. ಒಡೆಯ, ಅವರನ್ನು ಹೇಗೆ ಗುರುತಿಸಿದಿರಿ ಎಂದು ನೀವು ನಮ್ಮನ್ನು ಕೇಳುತ್ತಿದ್ದೀರಿ. ಸೂರ್ಯನನ್ನು ನೋಡಲು ದೀವಟಿಗೆಯ ಅವಶ್ಯಕತೆ ಇದೆಯಾ? ಸೀತಾ ಸ್ವಯಂವರದಲ್ಲಿ ಅನೇಕ ರಾಜರು ಬಂದಿದ್ದರು. ಒಬ್ಬರಿಗಿಂತ ಒಬ್ಬರು ಮಿಗಿಲಾದ ಯೋಧರು ಕಲೆತಿದ್ದರು. ಆದರೆ ಶಿವಧನುಸ್ಸನ್ನು ಯಾರೂ ಕದಲಿಸಲಾರದೆ ಹೋದರು. ಮಹಾವೀರರೆಲ್ಲ ಸೋತು ಸೊರಗಿದರು. ತ್ರಿಲೋಕ್ಯ ವೀರರೆಂದು ಮಾನ್ಯರಾದವರ ಸೊಕ್ಕನ್ನು ಶಿವಧನುಸ್ಸು ಮುರಿಯಿತು. ಸುಮೇರು ಪರ್ವತವನ್ನು ಎತ್ತಬಲ್ಲ ಬಾಣಾಸುರನು ಕೂಡ ಎದೆಗುಂದಿ ಆ ಧನುಸ್ಸಿಗೆ ಸೋತು ಪ್ರದಕ್ಷಿಣೆ ಹಾಕಿ ತೆಪ್ಪಗೆ ಹೊರಟು ಹೋದನು. ಕೈಲಾಸ ಶೈಲವನ್ನು ಲೀಲೆಯಿಂದ ಎತ್ತಿದ ರಾವಣನೂ ಕೂಡ ಆ ಸಭೆಯಲ್ಲಿ ಪರಾಭವ ಹೊಂದಿದನು. ಮಹಾರಾಜ, ಕೇಳಿರಿ. ಆ ಸಮಯದಲ್ಲಿ ರಘುಕುಲ ಶಿರೋಮಣಿಯಾದ ಶ್ರೀರಾಮನು ಪ್ರಯಾಸ ಪಡದೆ ಆನೆಯು ತಾವರೆಯ ದಂಟನ್ನು ಮುರಿಯುವಂತೆ ಶಿವಧನುಸ್ಸನ್ನು ಮುರಿದು ಬಿಟ್ಟನು. ಅಪೂರ್ವವಾದ ಧನುರ್ಭಂಗ ಠಂಕಾರವನ್ನು ಕೇಳಿ ಪರಶುರಾಮರು ಕ್ರೋಧದಿಂದ ಮಿಥಿಲೆಗೆ ಬಂದು ಅನೇಕ ವಿಧದಿಂದ ನಿಷ್ಠುರೋಕ್ತಿಗಳನ್ನು ನುಡಿದರು. ತನಗೆ ಶ್ರೀರಾಮಚಂದ್ರನ ಶಕ್ತಿ ಸಾಮರ್ಥ್ಯವನ್ನು ತಿಳಿದುಕೊಂಡು ತನ್ನ ವಿಷ್ಣು ಧನುಸ್ಸನ್ನು ರಾಮನಿಗೆ ಅರ್ಪಿಸಿ ಅನೇಕ ರೀತಿಯಿಂದ ಹೊಗಳಿ ವಿನಮ್ರರಾಗಿ ತಪೋವನಕ್ಕೆ ಹೊರಟು ಹೋದರು. ಮಹಾರಾಜರೇ, ಶ್ರೀರಾಮನು ಅತುಲಿತ ಬಲಧಾಮನಿರುವಂತೆಯೇ ಲಕ್ಷ್ಮಣನು ಕೂಡ ಮಹಾಪರಾಕ್ರಮಿಯಾಗಿರುವನು. ಅವರನ್ನು ಕಂಡ ಕೂಡಲೇ ರಾಜರುಗಳು ಸಿಂಹವು ಕಿಶೋರ್ ಅಂದರೆ ಸಿಂಹವನ್ನು ಕಂಡಂತಹ ಆನೆಯಂತೆ ಭಯಕಂಪಿತರಾಗುತ್ತಿದ್ದರು. ಸ್ವಾಮಿ, ನಿಮ್ಮ ಕುಮಾರರನ್ನು ಒಂದು ಬಾರಿ ನೋಡಿದ ಮಾತ್ರದಿಂದ ಅವರು ತಮ್ಮ ಕಣ್ಣುಗಳಲ್ಲಿ ನಮ್ಮ ಕಣ್ಣುಗಳಲ್ಲಿ ತುಂಬಿ ಹೋದರು. ಆ ಕಣ್ಣುಗಳು ಇತರರನ್ನು ನೋಡಲು ಬಯಸುವುದೇ ಇಲ್ಲ. ಅವರ ಸೌಂದರ್ಯ ತೇಜಪ್ರತಾಪದ ಮುಂದೆ ಯಾರೂ ಸಾಟಿಯಿಲ್ಲ. ಪ್ರೇಮ, ಪ್ರತಾಪ ಹಾಗೂ ವೀರರಸದಿಂದ ಕೂಡಿದ ಆ ದೂತರ ಮಾತುಗಳನ್ನು ಕೇಳಿ ಸಭಾಸದರೆಲ್ಲರೂ ಆನಂದಿತರಾದರು. ಸಭಾ ಸಹಿತ ರಾಜನು ಪ್ರೇಮಮಗ್ನನಾಗಿ ದೂತರಿಗೆ ಉಡುಗೊರೆಗಳನ್ನು ಕೊಡಲು ತೊಡಗಿದನು. ಆದರೆ ಆ ದೂತರು ಮಾತ್ರ ಇದು ಉಚಿತವಲ್ಲ, ಧರ್ಮ ವಿರುದ್ಧವು ಎಂದು ಹೇಳುತ್ತಾ ಅದನ್ನು ನಿರಾಕರಿಸಿದರು. ಏಕೆಂದರೆ ಬಂದಿರುವ ದೂತರು ಜನಕನ ಕಡೆಯವರು, ಅವರು ಕನ್ಯಾ ಪಕ್ಷದವರು. ಕನ್ಯಾ ಪಕ್ಷದವರು ವರನ ಪಕ್ಷದವರಿಂದ ಉಡುಗೊರೆಯನ್ನು ಸ್ವೀಕರಿಸುವುದು ಏನೇ ಆದರೂ ಉಚಿತವಲ್ಲ ತಾನೆ. ಅವರ ಧರ್ಮ ಪ್ರಜ್ಞೆಯನ್ನು ಕಂಡು ಎಲ್ಲರೂ ಅತ್ಯಂತ ಹರ್ಷಿತರಾದರು. ಏಕೆಂದರೆ ವೇದಶಾಸ್ತ್ರಗಳಲ್ಲಿಯೂ ಕೂಡ ಕನ್ಯಾ ಶುಲ್ಕವನ್ನು ಕೊಡುವುದನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಕನ್ಯೆಯ ಕಡೆಯವರು ಯಾವುದೇ ಕಾರಣದಿಂದ ವರನ ಕಡೆಯವರಿಂದ ಯಾವುದೇ ಉಡುಗೊರೆಗಳನ್ನು ಸ್ವೀಕರಿಸಬಾರದು. ಅನಂತರ ರಾಜನು ಎದ್ದು ವಸಿಷ್ಠರ ಬಳಿಗೆ ಹೋಗಿ ಅವರಿಗೆ ಪತ್ರಿಕೆಯನ್ನು ಕೊಟ್ಟನು. ಬಳಿಕ ದೂತರನ್ನು ಆದರದಿಂದ ಬರಮಾಡಿಕೊಂಡನು. ಅವರು ಭಕ್ತಿ ಶ್ರದ್ಧೆಯಿಂದ ಗುರುಗಳಿಗೆ ಸಮಸ್ತ ವಿಷಯವನ್ನು ವಿವರಿಸಿದರು. ದೂತರ ಮೂಲಕ ಹೇಳಿಸುವುದರಲ್ಲಿ ಎರಡು ಕಾರಣಗಳಿವೆ. ಒಂದು, ತನ್ನ ಕುರಿತಾಗಲಿ ತನ್ನ ಪುತ್ರರ ಕುರಿತಾಗಲಿ ಸ್ವತಃ ತಾನೇ ಹೇಳಿಕೊಳ್ಳುವುದು ಪದ್ಧತಿಯಲ್ಲ. ಎರಡನೆಯದು, ತನ್ನ ಪುತ್ರರಾದ ರಾಮಲಕ್ಷ್ಮಣರ ಪ್ರತಾಪವನ್ನು ಇನ್ನೊಮ್ಮೆ ಕೇಳಿ ಆನಂದಿಸುವ ಅವಕಾಶ ಇದರಿಂದ ದೊರೆಯುವುದಲ್ಲವೇ. ಎಲ್ಲ ಶುಭ ಸಮಾಚಾರಗಳನ್ನು ಕೇಳಿ ಅತ್ಯಂತ ಸುಖವನ್ನು ಹೊಂದಿದವರಾಗಿ ವಸಿಷ್ಠರು ಹೇಳುತ್ತಾರೆ, ಪುಣ್ಯ ಪುರುಷರ ಪಾಲಿಗೆ ಭೂಮಿಯಲ್ಲಿ ಎಲ್ಲೆಲ್ಲೂ ಸುಖವೇ ತುಂಬಿರುತ್ತದೆ. ಸಮುದ್ರವು ಬಯಸದಿದ್ದರೂ ಎಲ್ಲ ನದಿಗಳು ಆ ಸಮುದ್ರವನ್ನೇ ಸೇರುವವು. ಹಾಗೆಯೇ ಸುಖ ಸಂಪತ್ತುಗಳು ಕೂಡ ಧರ್ಮಾತ್ಮರು ಇರುವಲ್ಲಿಗೆ ಅಯಾಚಿತವಾಗಿ ಬಂದು ಸೇರುವವು. ನಿನ್ನಂತೆಯೇ ಕೌಸಲ್ಯಾದೇವಿಯು ದೇವತೆಗಳನ್ನು, ಗುರುಗಳನ್ನು, ಗೋಬ್ರಾಹ್ಮಣರನ್ನು ಭಕ್ತಿಯಿಂದ ಸೇವೆ ಮಾಡುವವಳು. ಅವಳ ಪವಿತ್ರ ಕಾರ್ಯಾಚರಣೆಯು ಪ್ರಶಂಸಾರ್ಹವಾದುದು. ನಿನಗೆ ಸಮಾನರಾದ ಪುಣ್ಯಾತ್ಮರು ಈ ಜಗತ್ತಿನಲ್ಲಿ ನ ಭೂತೋ ನ ಭವಿಷ್ಯತಿ. ರಾಜ, ರಾಮನಂತಹ ಪುತ್ರನನ್ನು ಪಡೆದ ನಿನ್ನ ಭಾಗ್ಯಕ್ಕೆ ಎಣೆಯುಂಟೆ. ನಿನ್ನ ನಾಲ್ವರು ಕುಮಾರರು ವೀರರು, ವಿನಯಶೀಲರು, ಧರ್ಮವ್ರತಿಗಳು, ಸದ್ಗುಣ ಸಮುದ್ರರು, ಉತ್ತಮರು ಆಗಿರುವರು. ನಿನಗೆ ಎಲ್ಲ ಕಾಲದಲ್ಲಿಯೂ ಶುಭವೇ ಜರುಗುವುದು. ಆದ್ದರಿಂದ ದುಂದುಭಿನಾದದೊಂದಿಗೆ ವಿವಾಹಕ್ಕಾಗಿ ಶೀಘ್ರವಾಗಿ ದಿಬ್ಬಣವನ್ನು ಹೊರಡಿಸುವವನಾಗು. ಈ ರೀತಿಯಾಗಿ ತನ್ನ ಪುತ್ರನಾದ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿದು ಲೋಕ ವಿಜೇತನಾದಂತಹ ಸಂಗತಿಯನ್ನು ಕೇಳಿ ದಶರಥ ಮಹಾರಾಜನು ಹರ್ಷಿತನಾಗುತ್ತಾ ವಸಿಷ್ಠರ ಮಾತಿನಂತೆ ದಿಬ್ಬಣವನ್ನು ಹೊರಡಿಸಿಕೊಂಡು ಜನಕ ಮಹಾರಾಜನ ನಗರವಾದ ಮಿಥಿಲಾ ನಗರಿಯತ್ತ ಸಾಗಲಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.